ಅಂತ ಹೇಳಿ.
చూడు, ఈడ ఎట్లా వస్తుంది?
ಸರ್,
ವಾಪಸ್ ಕಳಿಸ್ತೀನಿ ಅಂತ ಹೇಳಿ.
ಸರ್, ಇದೇ ಬ್ಯಾನ್ ಸರ್, ಇದು 100% ಬ್ಯಾನ್ ಇದು.
ಸರ್ಕಾರನೇ ಅದಕ್ಕೆಲ್ಲ ಆದೇಶ ಕೊಟ್ಟಿರೋದು ಸರ್. ಇದು ಸರ್ ಇವಾಗ ಎಲ್ಲ ಬರ್ತದೆ ಸರ್ ಹಂಗೆ.
ಅಲ್ಲ, ಇದ್ರೊಳಗೆ ಐತೆ ನೋಡಿ.
ಇಲ್ಲ ಸರ, ಇವಾಗ ಇರೋದು ಖಾಲಿ ಮಾಡಕ್ ನಮ್ಗೆ ಟೈಮ್ ಕೊಡಿ. ನಾನು ಅಲ್ಲ, ಇರೋದೇ 100ಕ್ಕೆ 50 ಕೆಜಿ 100ಕ್ಕೆ ಸರ್, ನಾವು ಕಂಟ್ರೋಲ್ ತಂದಿದ್ದೀವಿ.
ಖಾಲಿ ಮಾಡಂಗ ಎಲ್ಲಿ ಖಾಲಿ ಮಾಡ್ತೀರಾ ಇವರೇ? ಖಾಲಿ ಮಾಡಂಗಿಲ್ಲಪ್ಪ ಸರ್, ಹೇಳಿ ನೀವು.
ಬೇಡ ಸುಮ್ಮನೆ ಇರಿ, ಬೇಡ ಸುಮ್ಮನೆ ಸರ್, ಟೈಮ್ ಕೊಡಿ ಸರ್. ನಾನು ಖಾಲಿ ಮಾಡ್ಬಿಟ್ಟು ನಾನು ತರ್ಸಲ್ಲ.
ಟೈಮ್ ಗೀಮ್ ಇಲ್ಲ ಇವ್ರೆ ಸರ್, ತುಂಬಿಸ್ಕೊಳ್ಳಿ ಸರ್ ನೀವು.
ನೀವು ಹೇಳಿದ್ ಕರೆಕ್ಟ್ ಅಲ್ಲ, ನಾವು ತರ್ಸ. ನೆಕ್ಸ್ಟ್ ನಮ್ಮ ಹತ್ರ ಇದ್ರೆ ಎತ್ಕೊಂಡೋಗಿ. ధాన్నే ఏరి అంటారా?
ರೇ, ನೀವು ವಾದ ಮಾಡಬೇಡ್ರಿ.
చెప్పు.
ಬನ್ನಿ ಕಡೆ,
నువ్వు ఇచ్చేయద్దు.
ಬಿಡು ಅಷ್ಟೇ.
ಬೇಡ, ಇಲ್ಲಿ ನೋಡಿ.
అది అంచె పేపర్ నాన్ పోయి వెళ్ళిపోయేదా నీ మాటకే వాళ్ళు చూడు, వాళ్ళు ఉండారు చూడు.
అయ్యా ఊరికే ఉండప్ప, పేపర్ ప్లేట్ ఎత్తుకుంటే సార్ చెప్తా ఉండరు కరెక్ట్.
ನೀವು ಎತ್ಕೊಳ್ಳಿ ಇವ್ರೆ ನೀವು.
ಬೇಡ ಸುಮ್ಮನೆ ಇರಿ ಸರ್, ಬೇಡ, ನಾನು ಖಾಲಿ ಮಾಡ್ಕೊಡ್ತೀನಿ.
ಏನ್ ಬೇಡ ಸರ್, ನೀವು ನೋಡಿ ಸರ್ ನೀವು
సార్ పర్మిషన్
ಇಲ್ಲ
ಇವರೇ.
నీళ్ళు అయితే పేపర్ దానిపై దిగు కారిపోతాయి.
ಒಂದು ಎಳ್ಕೊಳ್ಳಿ ಸರ್. ಏನಂತ?
కాదు, నీళ్ళు కారిడిస్తే భోజనం మెట్లు చేసేదే.
అందుకే ప్లాస్టిక్ అది.
పేపర్ షీట్ ఇదే బರೋದು.
ಪೇಪರ್ ಅದಲ್ಲ ಇದು, ಎತ್ಕೊಳ್ಳಿ ಎತ್ಕೊಳ್ಳಿಪ್ಪ.
ಇನ್ನು ಇದ್ರಲ್ಲಿ ಏನ್ರಲ್ಲಿ ಕಟ್ಟೋದು ಹೋಟ್ಲಲ್ಲಿ?
ಏನು ಅಂದ್ರೆ ಆಲ್ಟರ್ನೇಟ್ ತುಂಬಾ ಇದಾವೆ.
ಅಲ್ಲ ಅಲ್ಲ, ಪೇಪರ್ ಇದು ಸರ್ ಇದು. ನಾವು ಅದಕ್ಕೆ ಹತ್ತತ್ತು ಮೂಟೆನೆ ತರ್ಸೋಣ, ನಾನು ಲೋಡ್ ತರ್ಸಲ್ಲ.
ಇವರೇ ಸರಣ. ಯಾರು ಕರೆಯಣ್ಣ, ಬಾಣ ಈ ಕಡೆ.
ನೀವು
ಆ ಥರ ಎಲ್ಲ ಈ paper plate sir, small scale industries ಅವ್ರು ಮಾಡೋದು.
ಇವರೇ ಪೇಪರ್ ಆದ್ರೆ ನಾವು ಮುಟ್ಟೋದಿಲ್ಲ.
ನಿಜವಾಗ್ಲೂ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರೀಸ್ ಅವರು ಇದೇನಿಲ್ಲ ಸರ್,
ನೀವು
ಯಾವ ಯಾವ ಇಂಡಸ್ಟ್ರಿ ಏನಿಲ್ಲ.
ಊರೆಲ್ಲ ಮಾಡಿ ಸರ್, ಲಕ್ಷಾಂತರ ಜನ ಇದ್ರಲ್ಲಿ ಜೀವನ ಮಾಡ್ತಾ ಇದ್ದಾರೆ. ಪೇಪರ್ ಪ್ಲೇಟ್ ಅಂಗಡಿಗಳ ಹತ್ರ ಬಾಕ್ಸ್ಗಳು ಆರಿಸ್ಕೊಂಡು ಹೋಗಿ ಮಾಡೋದು.
ಇಲ್ಲ ಇವ್ರೇ, ಇಲ್ಲ ಇವ್ರೇ, ಇವಾಗ ಇದು ಈಗ ಇದು ಬ್ಯಾನ, ಈಗ ಇದು ಫುಲ್ ಪೇಪರ್ ಆದ್ರೆ ನಾವು ಮುಟ್ಟೋದಿಲ್ಲ ನಾವು.
ಸಿಲ್ವರ್ದು ಬ್ಯಾನು ನೀವ್ ಹೇಳ್ತಾ ಇರೋದು, ಅದ್ರಲ್ಲಿ ಮಿಕ್ಸ್ ಬರೋದು ಒಂದೊಂದಷ್ಟೇ. ಹ್ಞೂ ಸರ್, ಫುಲ್ ಪೇಪರ್ ನೋಡಿ ಇಲ್ಲಿ.
ಇಲ್ಲಿ ನೋಡ್ರಿ, ಅಲ್ರಿ, ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ,
ಅಲ್ಲ ಅದು ಸರ್, ಅದು ವೇಸ್ಟ್ ಪೇಪರ್ ಅಲ್ಲಿ ಬರೋದು ಸರ್.
ವೇಸ್ಟ್ ಅಂತಲ್ಲಪ್ಪ.
ಅಲ್ಲ ಇಲ್ಲಿ ನೋಡಿ ಸರ್, ಇದು ಅಲ್ಲ ಅಲ್ಲ, ನಮ್ ನೇರ ಏನಿಲ್ಲ ಸರ್, ಇದ್ರಲ್ಲಿ ಏನೈತೆ ನೋಡಿ ನೀವು ಆ ಥರ ಇದನ್ನ ಎತ್ಕೊಂಡು ಹೋಗ್ಬಿಟ್ರೆ ನಾವು ಮಾರೋದೇ ಇದು.
ಇವರೇ ನಿಮ್ಮ ನೇರಕ್ಕೆ ಮೂಗನ್ ನೇರಕ್ಕೆ ನೀವು ಹೇಳ್ಬೇಡ್ರಿ. ಪೇಪರ್ ನಾವು ಪೇಪರ್ ಮುಟ್ಟಲ್ಲಪ್ಪ.
ಅಲ್ಲ ಇವಾಗ ಸ್ವೀಟು ಖಾರ ಕೊಡೋದಕ್ಕೆ ಇನ್ನೇನ್ರಲ್ಲಿ ಕೊಡ್ತಾ ಇದೀವಿ ನಾವೇನು ಊಟ ಕೊಡ್ತಾ ಇದೀವಾ?
ಅವ್ರು ಹೊರಗಡೆ ನೀವು ಗೇಟ್ ಕೊಡ್ತಾರಂತೆ.
ಅಯ್ಯೋ ಸುಮ್ಮನೆ ಸರ್, ಪೇಪರ್ ಪ್ಲೇಟ್ ಎತ್ಕೊಂಡು ಹೋದ್ರೆ
ಈ ಥರದ್ದಾಗೆಲ್ಲ ಎತ್ಕೊಳ್ಳಿ.
ಸರ್. ಅದು ನಾನು ಒಂದು ಇಡ್ಲಿ ಬಿಡಿ ಸರ್, ಅದೇ ಯಾಕೆ ಎತ್ಕೊಂತೀರಾ ಇವಾಗ?
ಯಾವುದು ಖಾಲಿ ಮಾಡಂಗಿಲ್ಲಪ್ಪ.
ಅದೇ ಅಲ್ಲ ಇವಾಗ ಸರ್ ತರ್ಸಲ್ಲ, ನಾನು ತರ್ಸೋದೇ ಇಲ್ಲ.
ಇವರೇ ಎತ್ಕೊಳ್ಳಿ ಇವರೇ.
ಬೇಡ ಇರಿ ಸರ್, ಸರ್ ಬೇಡ, ನಾವು ಕಂಡೋರ್ ಒಡವೆ ತಂದಿದ್ದೀವಿ, ಬೇಡ ಸರ್,
ಬಾಣ ಇಲ್ಲೇ.
ರೇ ನಿಮ್ದೊಳಗೆ ಅಲ್ಲ, ಅಲ್ಲಿ ಕಮಿಷನರ್ ಹತ್ರ ಹೇಳಿ ನೀವು.
ಸರ್ ಬೇಡ ಸರ್, ನಾನು ಮಾತಾಡ್ತೀನಿ ಸುಮ್ಮನೆ ಇರಿ ಸರ್,
ಅಲ್ಲಿದ್ದಾರೆ ನೋಡಿ, ಇಲ್ಲಿದ್ದಾರೆ ನೋಡಿ.
ತಗೋಣ ತಗೋಣ.
ನಾನು ಮಾತಾಡ್ತೀನಿ. ಕಂಪ್ನಿ ಇಲ್ಲ, ನಾನು ಅಡ್ಡ ಮಾಡ್ತಾ ಇಲ್ಲ.
ಅಡ್ಡ ಮಾಡಬೇಡಿ.
ಇವಾಗ ನೀವು ಕವರ್ ಎತ್ಕೊಂಡ್ರಿ ಸರ್, ಈ ಬಟ್ಟೆ ಬ್ಯಾಗ್ ಎತ್ಕೊಂಡು ಹೋಗ್ಬಿಟ್ರೆ ಏನ್ ಸರ್ ಮಾಡೋದು?
ಅದೇ ಕಮಿಷನ್ ಸರ್. ಸರ್, ಇವ್ರಿಗೆ ಹೇಳಿ ನೀವು. ಬಟ್ಟೆ ಎಲ್ಲ ರೀ ಇದು, ಯಾರು ಬಟ್ಟೆ ಅಂದ್ರೆ ಇದು ಬಟ್ಟೆ ಎಲ್ಲ ಇದು ಬ್ಯಾನ್ ಇದು.
ಪ್ರತಿ ಅಂಗಡಿಯಲ್ಲೂ ಐತೆ ಬಟ್ಟೆ ಅಂಗಡಿ. ನಾನು ಒಂದು ಸರ್, ಅದು ನಾನು ಒಂದು ಸರ್, ಇದು ಪೇಪರ್ ಸ್ಮಾಲ್ ಸ್ಕೇಲ್, ಅದನ್ನ ಎತ್ಕೊಂಡು ಹೋಗ್ಬಿಟ್ರೆ ಗೊತ್ತು ಸರ್.
ನಾನು ಪ್ಲಾಸ್ಟಿಕ್ ಇದು, ಇದು ಬ್ಯಾನ್ ಇದು. ಇವರೇ ಇದು ಬೆಂಕಿ ಹಾಕ್ರಿ ಗೊತ್ತಾಗತ್ತೆ.
ಇವಾಗ ಇರೋದು ಮಾಡ್ಬಿಟ್ಟು ನಾವು ತರ್ಸಲ್ಲ, ನೀವು ಹೇಳಿದಿರೋದು ನಮ್ಗೆ ಅದು ಅಲ್ಲ ನಮ್ಗೆ.
ಎಲ್ಲಿಂದ ಮಾಡ್ತೀರಾ?
ಎಲ್ಲಿ ಸಾಯಿಬಾಬಾ ಹತ್ರ?
ಗೊತ್ತಲ್ಲ ಆಯ್ತಲ್ಲಿ.
ಅದು
ಮಲೆ ಸಮಾಜ ಕಾಲೇಜ್ ಹತ್ರ, ಮಲೆ ಸಮಾಜ ಕಾಲೇಜ್, ಮಲೆ ಸಮಾಜ ಕಾಲೇಜ್ ರೋಡ್.
ಹೌದಾ? ಅತ್ತ ಅವರಿಂದ ನವಾಸ್.
ನಾನೊಂದು ಗೋಡೌನ್ ಹೋಗ್ತೀನಿ ಇವತ್ತು.
ನಾವು ಮಾರಲ್ಲ. ನೀವ್ ಹೇಳ್ತಾ ಇದೀರಲ್ಲ, ಬೆಳಗ್ಗೆಗೆ ಇದ್ರೆ
ಸರ್.
ನಿಮ್ಮ ಕಮಿಷನರ್ ಕೇಳ್ರಿ.
ಹೇಳಿ. ಹೇಳ್ತಾನೆ ಇದ್ದೀನಿ, ಬೇಡ ಬೇಡ ಅಂದ್ರೆ ನಾವೇನ್ ಹೇಳೋದು?
ಏನ್ ಬೇಡ ಬೇಡ ಅಂತಂದ್ರೆ ರೀ, ಅದು ತರಕ್ಕಿಂತ ಮುಂಚೆ ನಿಮ್ಗೆ ಗೊತ್ತಿರ್ಬೇಕ್ರಿ ಸರ್.
ಅಲ್ಲ ಸರ್, ಅದು 50 ಮೈಕ್ರಾನ್ ಅಲ್ಲ, 180 ಮೈಕ್ರಾನ್ ಅದು. ನನ್ನ ಕಂಪ್ನಿ, ನಾನು ನಿಮ್ಗೆ ಪರ್ಮಿಷನ್ ತಂದು ಕೊಡ್ತೀನಿ ಅದ್ರ ಬಗ್ಗೆ.
ಹೇಳಿ ಸರ್, ನಾವು ಹೇಳಪ್ಪ
ನೀವು ನೋಡಿ, ಇಲ್ಲ ಅಂದ್ರೆ ನಾವು ಎತ್ಕೊಳ್ಳ ಸರ್.
ಪರ್ಮಿಷನ್ ಅವರಿಗೆ ಗೊತ್ತು ರೀ.
ನಾನು ಕೊಡಿಸ್ತೀನಿ, ಕಂಪನಿಗೆ ನೀವು ಕೊಡ್ತೀನಿ, ಕೊಟ್ಟಿರೋರು ಸರ್.
ನೀವು ನಮ್ಗೆ ಅಂತ ಕೊಡೋದು ಏನ್ ಹೇಳಿಯಪ್ಪ?
ಇಲ್ಲ ಸರ್, ಕಂಟೈನರ್ ಯಾಕೆ ಮಾರಕ್ಕೆ ಇಲ್ಲ? ಕಂಟೈನರ್ ಮಾರ್ಬೋದು.
ಪ್ಲಾಸ್ಟಿಕ್ ಸರ್ ಅದು.
50 ಪ್ಲಾಸ್ಟಿಕ್ ಅದು 150 ಗೇಜ್ ಇರೋದು. ನಾನು ಅದ್ರದ್ದು ಪರ್ಮಿಷನ್ ಲೆಟ್ರ್ ತಂದು ಕೊಡ್ತೀನಿ. ಹೂ ಅಂದ್ರೆ ಇಟ್ಕೊಳ್ಳಿ, ಇಲ್ಲ ಬೇಡ ಕಂಪ್ನಿ ಕಳಿಸ್ಬಿಡ್ತೀನಿ. ನಾನೇನು ಇಟ್ಕೊಂಡು ಹೋಗ್ಬೇಡಿ. ನಾನು ಮಾರಲ್ಲ ಅಂತ ಹೇಳಿ ಮಾರೋದು ಅಂತ ಹೇಳ್ತಾ ಇದೀವಲ್ಲ. ವಿತ್ 18% ಸರ್ಕಾರ GST
ಕಂಪ್ನಿ ರಿಟರ್ನ್ ಕೊಡಂಗಿಲ್ಲ ರೀ.
company ಕೊಡಕ್ಕಿಲ್ಲ ಅಂತ.
ತಗೊಂಡಿರೋದು. ಸರ್ಕಾರ GST ಹೆಂಗ್ ತಗೊಂಡವನು?
ನೋಡಿಯಪ್ಪ ನವಾಜ್.
ಒಂದು ವಿಡಿಯೋ ಮಾಡ್ಕೊಳಪ್ಪ, ಒಂದು ಸರಿ ಕೊಡು, ಒಂದು ವಿಡಿಯೋ ಮಾಡ್ಕೊಂಡು, ಒಂದು ಕಂಪ್ಲೀಟ್ ಒಂದು ವಿಡಿಯೋ ಮಾಡು, ಒಂದು ವಿಡಿಯೋ ಮಾಡ್ಕೊಂಡು.
GST ಬರ್ಕೊಂಡು ತಗೊಂಡಿರೋದು ಸರ್ಕಾರ. ಅವನೇನು ಹೇಳ್ ತಿಂತಾರ ತಗೊಂಡವಾಗ?
ಚಂದ ಇಟ್ಲಡ.
ಅದೇ ಒಳಗೆ ಎತ್ಕೊಂಡ್ರೆ ಎಲ್ಲಾನು.
ಹ್ಞೂ
ಬನ್ನಿ.
ಒಂದೇ ಅಲ್ಲಿ ಇರೋದು.
ನಾನೇನು
ಬೇಡ ಅಂದ್ರೆ ನಾವು ತರ್ಸಲ್ಲ ಬಿಡಿ ಸರ್. ಕಂಪ್ನಿ ಕೊಟ್ಬಿಟ್ಟು 1000 ml sir.
ನೀವಿದ್ರೆ ಸಾಕು ಬಿಡಿ ಸರ್.
ಅದು ಸ್ಟಾಕ್ ಬರ್ಕೊಳ್ಳಿ, ನಾನು ಬರ್ಕೊಡ್ತೀನಿ, ಸೈನ್ ಹಾಕೊಡ್ತೀನಿ. ನಿಮ್ಮ ಸ್ಟಾಕ್ ಇಲ್ಲೇ ಇರ್ತಾರೆ. ಆಮೇಲೆ ನೀವೇನು ಹೇಳ್ತೀರ ನೋಡಿ, ನಾನು ಅದರಿಂದ ಲೆಟರ್ ತರಿಸ್ತೀನಿ. ಅವರು ಇವಾಗ
ಪ್ಲಾಸ್ಟಿಕ್ ಬ್ಯಾನ್ ಸರ್, ಪ್ಲಾಸ್ಟಿಕ್ ಅದು
ಬ್ಯಾನಪ್ಪ ಅದು.
ಕೋಟಿಗಳು ಕೊದ್ದಿ ಬಂಡವಾಳ ಹಾಕಿ
ಬ್ಯಾನ್.
ಅವ್ರೇನೋ ಮಾತಾಡ್ತಾರೆ, ನೀವು ಸುಮ್ಮನೆ ಹೇಳ್ತಾ ಇದೀರ ರೀ.
ಮಿಷಿನ್ ಮಾಡ್ತಾ ಇದಾರಲ್ಲ.
ನೀವು ಎತ್ತಪ್ಪ, ನೀನು ಅದನ್ನ ಎತ್ಕೊಳಪ್ಪ. ಇದು ಕಮಿಷನರ್ ಕರ್ಕೊಂಡು.
ಆಮೇಲೆ ಬಿಡಿ. ಹ್ಞೂ ನೋಡಿ, ನಾವು ಅದೇ ಬರ್ತಾರೋ ಪೇಪರ್ ಪ್ಲೇಟ್
ಈ ಕಡೆ ಬನ್ನಿ ರೀ. ಸರ್, ಅದು ಇಟ್ಟಿ, ಅದು ಬಿಡ್ಬೇಡಿ ಮತ್ತೆ.
ಒಂದು.
ಇವೆಲ್ಲ ಯಾರು ಚೆಕ್ ಮಾಡ್ತಾರೆ?
ಸರಿ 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 ಸರಿ.
ಪೇಪರ್ ಇಲ್ಲ ಬೇಡ ಅಂದೈತಂತ ಸರಿ.
ಬಾಟ್ಲ್
ಹಿಂಗ ಅವ್ರು ಚೂಬಿಸಪ್ಪ ಸರ್.
ಅಲ್ಲ, ಮಧು ಮುದ್ದ ಅಲ್ಲ, ಅಲ್ಲಿ ಕರ್ಕೊಳ್ಬೇಕಾಗಿದ್ದು.
ಸರ್, ಇಲ್ಲಿ ಪಕ್ಕದಲ್ಲಿ ಇದ್ದಾರಾ ಸರ್ ಈ ಕಡೆ?
ದೈವರಾಣಿಗೂ.
ವಾಪಸ್ ಇಲ್ಲ.
ಬನ್ನಿ ಈ ಕಡೆ ಬನ್ನಿ.